ಈ ಕಿಡ್ನಿ ಒಂದು ಸಮಸ್ಯೆ ಏನಪ್ಪ ಅಂದ್ರೆ, ಸಾಮಾನ್ಯವಾಗಿ ಇದು ಕೆಡ್ತಾ ಇರೋದು ನಿಮ್ಗೆ ಗೊತ್ತೇ ಆಗಲ್ಲ. ಬ್ರೈನಿಗೆ ಬ್ಲಡ್ ಫ್ಲೋ ಯಾವಾಗ ಕಮ್ಮಿ ಆಗುತ್ತೋ ಅವ್ನ ರಿಯಾಕ್ಟಿವಿಟಿ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಏನು ಮಾಡಬೇಕು? ಫಸ್ಟ್ ಏನು ಮಾಡಬೇಕು? ಈ ಕಾಲು ಊತ ಆಗೋದು, ಮುಖ ಊದ್ಕೊಳ್ಳೋದು, ಇವೆಲ್ಲ ಜಾಸ್ತಿ ಆದಾಗ ಜನರಲ್ಲಿ ಅದು ಕಿಡ್ನಿ ಸಮಸ್ಯೆ.
ಹ್ಮ್
ಹಂಗೆ ಒದ್ದಾಡ್ತಿದ್ದೆ. ಮೂರು ಮೂರುವರೆಗೆ ನಮ್ಮ ಅಣ್ಣಂಗೆ ಹೇಳಿದೆ, ಇಲ್ಲೊಂದು ಸ್ವಲ್ಪ ಹಿಡ್ಕೋತಾ ಇದೆ ನನಗೆ, ಶಾಖ ಕೊಡು ಅಂತ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹಾಟ್ ಪ್ಯಾಕ್ ಇಲ್ಲಿ ಕೊಟ್ಟ. ನಾನು ಬಾತ್ರೂಮ್ಗೆ ಹೋದೆ, ಹೋಗದೆ ಹಿಂಗೆ ಕನ್ನಡಿಲಿ ನೋಡ್ತೀನಿ, ಬರ್ತಾ ಇದೆ, ಇಷ್ಟಿಷ್ಟು ಕಫ ಥರ ಬರ್ತಾನೆ ಇದೆ, ಸ್ಕ್ವೀಸ್ ಆಗೋಕೆ ಆಗ್ತಾ ಇಲ್ಲ.
ಹೌದು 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 ಹಾ
ನಾ ತಕ್ಷಣ ನಮ್ಮ ಅಣ್ಣಂಗೆ ಹೇಳಿದೆ, ನನ್ನ ಹತ್ರ ಒಂದು ಹದಿನೈದು ನಿಮಿಷ ಟೈಮ್ ಇದೆ ಅಂತ ಅನ್ನಿಸ್ತಾ ಇದೆ, ಅಷ್ಟರೊಳಗಡೆ ನಾನು I C ಯುಲಿ ಇರಬೇಕು.
ಹ್ಮ್ ಹಾ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನನ್ನ ಕೈಯಲ್ಲಿ ಒಂದು ಫೈಲ್ ಇದೆ. ಇದು ಮುರಳಿ ಮೋಹನ್ ಅವರ ಆರೋಗ್ಯದ ವಿಚಾರವಾಗಿ ಎಲ್ಲಾ ಟೆಸ್ಟ್ಗಳನ್ನ ಮಾಡಿದಾಗ ಗೊತ್ತಾಗಿರುವಂತಹ ಎಲ್ಲ ಉತ್ತರಗಳ ಫೈಲ್ ಇದು. ಸೊ ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅನ್ನುವಂಥ ವಿಚಾರ ಗೊತ್ತಾದಾಗ ನನಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಹೌದಾ ಸರ್, ಹಿಂಗಾಯ್ತಾ ಸರ್ ಅಂತ ನಾವು ಕೇಳ್ಬೋದು, ಬಿಟ್ರೆ ಬೇರೆ ಏನೂ ಮಾಡೋಕ್ಕಾಗಿಲ್ಲ. ಆದ್ರೆ ಈಗ ಒಂದು ಆಪ್ಷನ್ ಬಂದಿದೆ, ಅವರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳಿದಾಗ ಅದಕ್ಕೆ ಅವಕಾಶ ಇದೆ ಅನ್ನೋದು ಗೊತ್ತಾಗಿ ಈಗ ಸದ್ಯಕ್ಕೆ ನಾವು ನಿಮ್ಮ ಮುಂದೆ ಅವರಿಗೊಂದು ಸಹಾಯ ಮಾಡೋಣ ಅಂತಾನೆ ಒಂದು ಕಾರ್ಯಕ್ರಮವನ್ನ ಮಾಡಿ ಈಗಾಗಲೇ ಬಿತ್ತರ ಕೂಡ ಮಾಡಿದ್ದೀನಿ. ಈ ಕಾರ್ಯಕ್ರಮವನ್ನ ನೋಡೋರು ಕೂಡ ಒಂದಿಷ್ಟು ನಾನು ಹೇಳೋದು, ಅವರಿಗೊಂದು ಸಣ್ಣ ಸಹಾಯವನ್ನಾದ್ರೂ ನಾವು ಮಾಡೋಣ ನಮ್ಮ ಕಡೆಯಿಂದ. ಯಾರ್ಯಾರಿಗೆ ಒತ್ತಾಯ ಅಂತ ಇರೋದಿಲ್ಲ, ಸೊ ಯಾರ್ಯಾರಿಗಾಗುತ್ತೆ ಅವರೆಲ್ಲರೂ ಕೂಡ ಒಂದು ಸಹಾಯವನ್ನ ಮಾಡಿ ನಾವು ನಮ್ಮ ಕಡೆಯಿಂದ ಮಾಡ್ತೀವಿ. ಜೊತೆಗೆ ಈ ಕಾರ್ಯಕ್ರಮದ ಮೂಲಕ ನಾವು ಏನ್ ತಪ್ಪು ಮಾಡ್ತಾ ಇದೀವಿ, ನಮ್ಮ ಕಿಡ್ನಿ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಹೆಂಗಿರ್ಬೇಕು, ಈಗ ಕಳ್ಕೊಂಡವನಿಗೆ ಮಾತ್ರ ಅದನ್ನ ಅದ್ರ ಬಗ್ಗೆ ಅರಿವಿರುತ್ತೆ. ಅಂದ್ರೆ ಯಾರು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿರೋದು. ಅದರಲ್ಲೂ ಕೂಡ ಆರೋಗ್ಯದ ವಿಚಾರದಲ್ಲಿ ಯಾರಾದ್ರೂ ಸಿಕ್ಕಾಕೊಂಡಿದ್ರೆ ಅಂಥವನ ಹತ್ರ ನೀವು ಮಾತಾಡಿ ಅವನು ಹೇಳುವಂಥ ವಿಚಾರ ಇರುತ್ತಲ್ಲ ಅದು ನೈಜವಾಗಿರುತ್ತೆ, ಸತ್ಯವಾಗಿರುತ್ತೆ. ಅವ್ರಿಗೆ ಆಗಿರುವಂಥ ನೋವು ಇರುತ್ತಲ್ಲ ಅದನ್ನ ಬೇರೆ ಯಾರೂ ಕೂಡ ಫುಲ್ಫಿಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಸರಿ ಮಾಡೋದಕ್ಕೂ ಕೂಡ ಕೆಲವೊಂದು ವಿಚಾರದಲ್ಲಿ ಆಗೋದಿಲ್ಲ. ಅದು ಈ ಕಿಡ್ನಿ ವಿಚಾರದಲ್ಲೂ ಹೌದು. ಒಂದು ಸಲ ಫೇಲ್ಯೂರ್ ಆಯ್ತು ಅಂತಿದ್ರೆ ಮತ್ತೆ ಅದನ್ನ ಸರಿ ಮಾಡೋಕ್ ಆಗೋದಿಲ್ಲ ಅಂತ ಡಾಕ್ಟರ್ಸ್ಗಳೇ ಕಿವಿಲಿ ಬಂದು ಹೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮುರಳಿ ಮೋಹನ್ ಅವರು ನನ್ನ ಜೊತೆ ಜಾಯಿನ್ ಆಗಿದ್ದಾರೆ. ಸರ್, ನಿಮಗೆ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟನ್ನ ನಾವು ನಮ್ಮ ಹೆಗ್ಗದ್ದೆ ಕಡೆಯಿಂದ ನಾವು ಖಂಡಿತವಾಗಿಯೂ ಮಾಡ್ತೀವಿ. ಅದಕ್ಕೊಂದು ಭರವಸೆ, ನಾವು ನಿಮ್ ಜೊತೆಗೆ ಇರ್ತೀವಿ ಅನ್ನೋದು. ಸರ್, ನಿನ್ನೆ ಮೊನ್ನೆ ಎಲ್ಲ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಆದ್ರೆ ಒಂದು ಓವರ್ ಆಲ್ ಮೇಜರ್ ಆಗಿ ಒಂದು ಪಾಯಿಂಟ್ ನನ್ನ ಹತ್ರ ಇದೆ. ಈಗ ಕಿಡ್ನಿ ಫೇಲ್ಯೂರ್ ಆಗ್ತಿದೆ ಅನ್ನುವಾಗ ನಮಗೂ ಕೂಡ ಒಂದಿಷ್ಟು ಸಿಂಪ್ಟಮ್ಸ್ ಗೊತ್ತಾಗಬೇಕು, ಲಕ್ಷಣಗಳು ಅಂತ ನಾವು ಕರಿತೀವಿ. ಸೊ ನಿಮಗೀಗ ಆಲ್ರೆಡಿ ಆ ಥರ ಆಗಿರೋದ್ರಿಂದ ನಿಮಗೆ ಯಾವ ರೀತಿ ಲಕ್ಷಣಗಳೆಲ್ಲ ಬಂತು? ಯಾಕೆ ಯಾಕೆ ಇದನ್ನು ಕೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವು ಯಾರೂ ಸರಿಯಾಗಿ ಬದುಕ್ತಾ ಇಲ್ಲ. ನಿಮ್ಮಿಂದ ಮಾರ್ಗದರ್ಶನದಲ್ಲಿ ನಂತರ ಇರುವಂತಹ ಒಂದಿಷ್ಟು ವ್ಯಕ್ತಿಗಳು ಸರಿಯಾಗಬೇಕು, ಅಥವಾ ಈ ಕಾರ್ಯಕ್ರಮವನ್ನು ನೋಡಿ ತಮ್ಮ ಲೈಫ್ ಸ್ಟೈಲ್ ಅನ್ನ ಬದಲಾ ಬದಲಾವಣೆ ಮಾಡ್ಕೋಬೇಕು. ನಿನ್ನೆ ಕಾರ್ಯಕ್ರಮದಲ್ಲಿ ನೀವು ಹೇಳ್ತಾ ಇದ್ರಿ ನಾವು ಸರಿಯಾದ ನಿದ್ದೆಯನ್ನ ಮಾಡಬೇಕು ಅಂತ. ಸೊ ಸರಿಯಾದ ನಿದ್ದೆಗೆ ಇವತ್ತು ತುಂಬಾ ಜನರಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಇನ್ನೊಂದು ಐದು ಹತ್ತು ವರ್ಷ ಬಂದ ನಂತರದಲ್ಲಿ ಅವರ ಆರೋಗ್ಯದ ಎಲ್ಲಾ ಜೀವಕೋಶಗಳು ಕೂಡ ಪ್ರಾಬ್ಲಮ್ ಸಿಕ್ಕಾಕೊಳ್ಳೋದು ಫಿಕ್ಸ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನೀವು ಒಂದು ಡೀಟೇಲ್ ಮಾಹಿತಿ ಕೊಟ್ರೆ ಚೆನ್ನಾಗಿರುತ್ತೆ. ಪ್ರಾರಂಭದಲ್ಲಿ ಲಕ್ಷಣ ಅಂತಿದ್ರೆ ಏನಿರ್ಬೋದು?
ಈಗ ಸಿನಿಮಾ ಬಗ್ಗೆ ನಾನು ಮಾತಾಡಿದಾಗ
ಹ್ಮ್ ಹಾ
ಕೆಲವು ಫೇಲ್ಯೂರ್ಸ್ ಮಾತಾಡಿದ್ದೆ.
ಹೌದು.
ಬಹುತೇಕ ಜನ ಆವಾಗ ಅನ್ನೋರು, ಫೇಲ್ಯೂರ್ ಕತೆಗಳನ್ನ ಯಾಕೆ ಕೇಳಬೇಕು, ಸಕ್ಸಸ್ ಕತೆಗಳನ್ನ ತಾನೇ ಕೇಳಬೇಕು ನಾವು.
ಹ್ಮ್ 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 ಹೌದು, ಕರೆಕ್ಟ್.
ಇವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು, ಅದ್ರಲ್ಲಿ ಗೆದ್ರು, ಇದ್ರಲ್ಲಿ ಗೆದ್ರು, ನಾನು ಹಿಂಗೆ ಮಾಡಿ ಗೆದ್ದೆ, ನಾನು ಹಂಗೆ ಮಾಡಿ ಗೆದ್ದೆ ಅಂತ ಹೇಳೋರ ಹತ್ರ ತಾನೇ ಕತೆ ಕೇಳಬೇಕು. ಅಯ್ಯೋ ಅದಾಗ್ಲಿಲ್ಲ, ಅಯ್ಯೋ ಇದಾಗ್ಲಿಲ್ಲ, ಅದು ಹಂಗೆ ಹೊಟ್ಟೋಯ್ತು, ಇದು ಹಿಂಗೆ ಹೊಟ್ಟೋಯ್ತು, ಈ ಕತೆ ಯಾಕೆ ಕೇಳಬೇಕು ಅಂತ ಆವಾಗ ಹೇಳ್ತೀನಿ.
ಹೌದು.
ಆವಾಗ ನಾನು ಹೇಳಿದ್ದೆ, ಅಬ್ದುಲ್ ಕಲಾಂ ಅವ್ರು ಹೇಳಿದ್ದಂಗೆ, if you want to have a good lesson, go to the person who has lost it.
hmm Correct.
ಸೋತವನ ಹತ್ರ ಹೋಗಿ ಕೇಳಿ, ಗೆಲ್ಲೋದಕ್ಕೆ ತುಂಬ ಪಾಠ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಕೆಡಿಸ್ಕೊಂಡ ಹತ್ರ ಹೋಗಿ ಕೇಳಿ, ಅವನ ಹತ್ರ ಗೊತ್ ಅವನು ಗೊತ್ತಿರುತ್ತೆ ಹೆಂಗೆ ಕೆಡುತ್ತು.
ಹೌದು,
ಸೊ ಆ ದೃಷ್ಟಿಯಲ್ಲಿ ಈ ಕಿಡ್ನಿ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಇದು ಕೆಡ್ತಾ ಇರೋದು ನಿಮ್ಗೆ ಗೊತ್ತೇ ಆಗಲ್ಲ.
ಕರೆಕ್ಟ್. ಓಹೋ, ಗೊತ್ತಾಗೋದಿಲ್ಲ. ಹ್ಮ್ ಹ್ಮ್ ಹ್ಮ್
ತುಂಬಾ ಜನಕ್ಕೆ ಇದು ಗೊತ್ತಾಗೋದು ಯಾವಾಗ ಅಂದ್ರೆ, ಅದು ಪೂರ್ತಿ ಹಾಳಾದ್ಮೇಲೆ ಗೊತ್ತಾಗುತ್ತೆ.
ಹ್ಮ್ ಓಕೆ ಓಕೆ ಹಾ ಹಾ ಹಾ
ಯಾಕೆ ಅಂದ್ರೆ ಪೂರ್ತಿ ಹಾಳಾಗಕ್ ಮುಂಚೆ ಅದು ಗೊತ್ತಾಗ ಗೊತ್ತಾದ ಮೊದಲು ಕೆಲವು ಸಿಂಪ್ಟಮ್ಸ್ ತೋರಿಸಿದಾಗ ಅದನ್ನ ಬೇರೆ ತರ ಅರ್ಥ ಮಾಡ್ಕೊಳ್ಳೋ ಚಾನ್ಸಸ್ ಇದೆ ತುಂಬಾ.
ಹ್ಮ್ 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 ಹ್ಮ್
ಸೊ ಕಿಡ್ನಿದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ನೀರನ್ನ ಫಿಲ್ಟರ್ ಮಾಡೋದೇ ಕಿಡ್ನಿ ಕೆಲಸ.
ಹ್ಮ್ ಹೌದು
ಬ್ಲಡ್ಡಲ್ಲಿರುವಂತಹ ಎಕ್ಸಸ್ ವಾಟರ್ನ, ಟಾಕ್ಸಿನ್ಸನ್ನ, ಕಸಗಳನ್ನ, ವಿಷಗಳನ್ನ ನೀರಿನ ಮೂಲಕ ತೆಗೆದು ಹೊರಗಡೆ ಹಾಕೋದು.
ಹೌದು ಹೌದು.
ಸೊ ಇದು ಯಾವಾಗ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೋ ಆವಾಗ ನಿಮಗೆ ಕ್ವಾಂಟಿಟಿ ಆಫ್ ಯೂರಿನ್ ಪ್ರೊಡಕ್ಷನ್ ಇದೆಯಲ್ಲ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಕಮ್ಮಿ ಆಗ್ತಾ ಬರುತ್ತೆ. ಹಾ ಹಾ ಹಾ
ಅದು ನಿಮ್ಗೆ ಗೊತ್ತಾಗಲ್ಲ, ಎಷ್ಟಾಯಿತು ಅಂತ ನಾವು ಮೆಷರ್ ಮಾಡೋದೇ ಇಲ್ಲ.
ಓಕೆ. ಹೌದು ಹೌದು.
ಏನೋ ಮೂರು ಸಲ ಹೋಗ್ತಿದ್ದೆ, ಇವತ್ತು ಹೋಗಿಲ್ಲ, ನಾಳೆ ಒಂದು ಸಲ. ಯಾಕೆಂದರೆ ನಾವು ಅದ್ರ ಬಗ್ಗೆ ಗಮನನೇ ಕೊಡಲ್ಲ.
ಕೊಡಲ್ಲ. ಹ್ಮ್
ಯಾಕೆ ಕೊಡಲ್ಲ ಅಂದರೆ ಆರೋಗ್ಯ ಚೆನ್ನಾಗಿದೆ, ಅದ್ರ ಬಗ್ಗೆ ಯಾಕೆ ಗಮನ ಕೊಡಬೇಕು?
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಫಸ್ಟ್ ತುಂಬ ಯಾಕೆ ಕಿಡ್ನಿ ಬಗ್ಗೆ ಯೋಚನೆ ಮಾಡಬೇಕು, ಆರಾಮಾಗಿ ಹೋಗ್ತಿದೆಯಲ್ಲ.
ಇದು ಏನಾಗುತ್ತೆ ಅಂದರೆ ಕಿಡ್ನಿ ಪ್ರಾಬ್ಲಮ್ ಬರೋದೇನೆ ಬೇರೆ ಏನೋ ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ನಾರ್ಮಲಿ ದೇವರು ಎರಡು ಕಿಡ್ನಿ ಕೊಟ್ಟಿದ್ದಾನೆ, ಎರಡು ಕಣ್ಣು ಕೊಟ್ಟಿದ್ದಾನೆ, ಹಾರ್ಟಲ್ಲಿ ಎರಡೆರಡು ಭಾಗ ಇಟ್ಟಿದ್ದಾನೆ.
ಹೌದು.
ಅದರ ಅರ್ಥ ಏನು?
ಹ್ಮ್
ಅದು ಗೊತ್ತು ಪ್ರಕೃತಿಗೆ, ದೇವರಿಗೆ ಗೊತ್ತು. ಇದು ಎಮರ್ಜೆನ್ಸಿಗೆ ಬಂದರೆ ಇನ್ನೊಂದು ಬೇಕೇ ಬೇಕು.
ಬೇಕೇ ಬೇಕು ಅಂತ. ಹೌದು.
ಸೊ ಎರಡೆರಡು ಕೊಟ್ಟಿದ್ದಾರೆ ಅವರು.
ಹ್ಮ್
ಎರಡೆರಡು ಯಾಕೆ ಕೊಟ್ಟಿದ್ದಾರೆ? ಒಂದರಿಂದ ಬದುಕ್ಬೋದು ನೀನು, ಒಂದಿದ್ರೆ ಸಾಕು. ಒಂದು ಕಣ್ಣಿದ್ರೆ ನೀವು ಬದುಕ್ಬೋದು, ಒಂದು ಕಿವಿ ಇದ್ರೆ ಬದುಕ್ಬೋದು.
ಸತ್ಯ.
ಹಾರ್ಟಲ್ಲೂ ಅಷ್ಟೇ ಫಿಫ್ಟಿ ಪರ್ಸೆಂಟ್ ಬ್ಲಾಕ್ ಆಗ್ಬಿಟ್ಟಿದ್ರು ಬದುಕ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಇಂಜಿನ್ ಮಾತ್ರ, ಯಾವುದು ಲಿವರ್ ಮಾತ್ರ you have to have a care.
ಹೌದು. ಹ್ಮ್
ಸೊ ಇದು ಏನಾಗುತ್ತೆ ಜನರಲಿ ಸಾಮಾನ್ಯವಾಗಿ ಕಿಡ್ನಿ ಪ್ರಾಬ್ಲಮ್ ಕಾಲು ಊದ್ಕೊಳ್ಳೋದು.
ಓಕೆ. ಕಾಲು
ಅಂದರೆ ಆ ನೀರು ಎಲ್ಲಿಗೆ ಹೋಗ್ಬೇಕು? ಹೊರಗಡೆ ಹೋಗ್ತಿಲ್ಲ, ಹೋಗ್ಬೇಕಿತ್ತು.
ಯೂರಿನ್ ಮುಖಾಂತರ ಹೊರಗೆ ಹೋಗ್ಬೇಕು, ಹೋಗದೆ ಇದ್ದಾಗ ಸ್ಟೋರ್ ಆಗುತ್ತೆ.
ಹೋಗದೆ ಇದ್ದಾಗ ಏನಾಗುತ್ತೆ ಅಂದರೆ ಬ್ಲಡ್ಡಲ್ಲೇ ಇರುತ್ತೆ.
ಓಕೆ.
ಆ ಬ್ಲಡ್ಡು ಯಾವಾಗ ಕಾಲಿನ ಹತ್ರಕ್ಕೆ ಹೋಗುತ್ತೋ ಕಾಲಿಂದ ಪಂಪ್ ಮಾಡೋಕ್ಕೆ ಹಾರ್ಟಿಗೆ ಕಷ್ಟ ಆಗುತ್ತೆ. ಕಾಲು ತುಂಬ ದೂರ ಇದೆ ಹಾರ್ಟ್ಗೆ.
ಹೌದು ಹೌದು
ಇಡೀ ನಿಮ್ಮ ದೇಹದಲ್ಲಿ ತುಂಬ ಡಿಸ್ಟೆನ್ಸಲ್ಲಿರೋದು ಯಾವುದು ಅಂದರೆ ನಿಮ್ಮ ಪಾದಗಳು.
ಹೌದು.
ಅದಕ್ಕೇನೆ ಕೆಲವು ಸಲ ಪಾದಗಳು ತಣ್ಣಗಾಗೋದ್ರೆ ಉಜ್ಜಿದ್ರೆ, ಯಾಕೆಂದರೆ ಅಲ್ಲಿ ಹೀಟ್ ಬಂದರೆ ಬ್ಲಡ್ ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ.
ಸರಿ ಆಗುತ್ತೆ. ಹಾ ಹಾ ಓಕೆ ಓಕೆ.
ಆಮೇಲೆ ಯೂಶ್ವಲಿ ಬಿ ಪಿ ಲೋ ಆಗಿದ್ರೆ, ಬಿ ಪಿ ಏನಾದ್ರು ಯಾರಿಗಾದ್ರು ಲೋ, ಮನೆಯಲ್ಲಿ ಮಾತ್ರ ಒಂದು ಬಿ ಪಿ ಮಿಷಿನು, ಒಂದು ಡಯಾಬಿಟಿಸ್ ಮಿಷಿನ್ನು, ಅಂದರೆ ಶುಗರ್ ಕಂಟ್ರೋಲ್ ಚೆಕ್ ಮಾಡೋ ಮಿಷಿನ್, ಆಕ್ಸಿಮೀಟರು, ಆಕ್ಸಿಜನ್ ಲೆವೆಲ್, ಇದು ಮೂರು ಇಟ್ಕೊಳ್ಳಿ.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನೇ ನಂಬಬೇಡಿ, ಅದನ್ನೇ ಚೆಕ್ ಮಾಡ್ಕೊಂಡು ಕೂತ್ಕೋಬೇಡಿ.
ಹ್ಮ್ ಹ್ಮ್
ಏನಾರ ಎಮರ್ಜೆನ್ಸಿ ಬಂದಾಗ ಅದ್ರಲ್ಲಿ ಚೆಕ್ ಮಾಡಿದಾಗ ಗಾಬರಿ ಆಗಬೇಡಿ. ಅದು ಜಾಸ್ತಿ ತೋರಿಸ್ತಿದೆ ಅಂದರೆ, ಅಷ್ಟೇ ತೋರಿಸ್ತಿದೆ ಅಂದರೆ ಜಾಸ್ತಿ ಇದೆ ಅಂತ ಅರ್ಥ ಅಷ್ಟೇ.
ಓಕೆ ಓಕೆ ಕಮ್ಮಿ ಮಾಡ್ಕೊಳಕ್ ಆಗತ್ತೆ.
ಕಮ್ಮಿ ಹೆಂಗೆ ಮಾಡ್ಕೊಳ್ಳೋದು ಹೇಳ್ತೀನಿ ಬಿ ಪಿನ, ಜಾಸ್ತಿ ಹೆಂಗೆ ಮಾಡ್ಕೊಳ್ಳೋದು ಅದನ್ನು ಹೇಳ್ತೀನಿ.
ಹಾ ಓಕೆ okay ಓಕೆ ಓಕೆ ಶೂರ್.
ಈಗ ಏನಂದರೆ ಮೆಡಿಸಿನ್ಸ್ ಕೊಡೋದು ಇದ್ದೇ ಇದೆ ಸರ್.
ಹ್ಮ್ ಹೌದು.
ತಾತ್ಕಾಲಿಕವಾಗಿ ತಕ್ಷಣವಾಗಿ ಬಿ ಪಿ ಲೋ ಆಗೋಯ್ತು, ಹಂಡ್ರೆಡಿಂದ ಕೆಳಗೆ ಬಂದರೆ ಏನು ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ಹಂಡ್ರೆಡ್ ಬಂದ್ಬಿಡ್ತು, ಹಂಡ್ರೆಡು ನೈಂಟಿಗೆ ಬಂದು ಸುಸ್ತಾಗತ್ತೆ. ಹಂಡ್ರೆಡಿಗೆ ಬಂದಾಗ ಏನಾಗುತ್ತೆ ಅಂದರೆ ಆ ವ್ಯಕ್ತಿ ಹಿಂಗೆ ಕೂತಿರ್ತಾನೆ, ನೀವೇನು ಹೇಳಿದ್ರು ರಿಯಾಕ್ಟ್ ಮಾಡೋದು.
ಹೌದು.
ಯಾಕೆಂದರೆ ಅವನ ಕೈಲಿ ಆಗಲ್ಲ, ರಿಯಾಕ್ಟ್ ಮಾಡೋಕೆ ಆಗ್ತಿರಲ್ಲ, ಅಷ್ಟು ಬ್ಲಡ್ ಫ್ಲೋ ಆಗ್ತಾ ಇಲ್ಲ ಬ್ರೈನ್ಗೆ.
ಹ್ಮ್ ಹ್ಮ್ ಓಕೆ ಓಕೆ
ಬ್ರೈನಿಗೆ ಬ್ಲಡ್ ಫ್ಲೋ ಯಾವಾಗ ಕಮ್ಮಿ ಆಗುತ್ತೋ ಅವನ ರಿಯಾಕ್ಟಿವಿಟಿ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಏನು ಮಾಡಬೇಕು? ಫಸ್ಟ್ ಏನು ಮಾಡಬೇಕು? ಮಲಗಿಸಿ ಕಾಲು ಮೇಲ್ಗಡೆ ಇತ್ತು, ಮುಂದ್ಗಡೆ ಕಾಲನ್ನು ಹಿಂಗೆ ಮೇಲೆ ಸರ್ವಾಂಗಾಸನ ಮಾಡ್ತಾರೆ ಗೊತ್ತಾ?
ಓಕೆ ಓಕೆ ಹ್ಮ್ ಹ್ಮ್ ಹೌದು.
ಹಾಗೆ ಎತ್ತಿದಾಗ ಮೇಲಿರುವ ಬ್ಲಡ್ಡು ಒಳಗೋಗುತ್ತೆ ಹಾರ್ಟಿಗೆ.
ಸರಿ.
ಆವಾಗ ಹಾರ್ಟಿಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ.
ಕರೆಕ್ಟ್.
ಆವಾಗ ಒಂದು ನೂರ ಹತ್ತು ನೂರ ಇಪ್ಪತ್ತು ಹೋಗುತ್ತೆ ತಾತ್ಕಾಲಿಕ.
ಹ್ಮ್ ಹ್ಮ್ ಹ್ಮ್
ನೀವು ಮೆಡಿಸಿನ್ ಇದು ಡಾಕ್ಟರ್ ಹತ್ರ ಹೋಗಬೇಕು.
ಹೋಗ್ಬೇಕು.
ಇನ್ನೊಂದು ಅಫ್ಕೋರ್ಸ್ ಉಪ್ಪಿನಕಾಯಿ, ಉಪ್ಪು.
ಹ್ಮ್
ದೇಹದಲ್ಲಿ ಸೋಡಿಯಂ ಕಮ್ಮಿ ಆದರೆ ಸುಸ್ತಾಗುತ್ತೆ, ಶುಗರ್ ಕಮ್ಮಿ ಆದರೆ ಸುಸ್ತಾಗುತ್ತೆ.
ಹ್ಮ್ ಹ್ಮ್
ಸುಸ್ತಾಗೋದಕ್ಕೆ ಈ ಮೂರ್ನಾಲ್ಕು ಕಾರಣಗಳಿದೆ. ಯಾವ ಕಾರಣ ಅಂತ ನಾವು ತಿಳ್ಕೊಬೇಕು.
ಓಕೆ.
ಯಾವುದೋ ತಿಳ್ಕೊಂಡು ಯಾವುದಕ್ಕೋ ಮೆಡಿಸಿನ್ ಕೊಟ್ಟರೆ ಆಗಲ್ಲ.
ಹ್ಮ್
ಈಗ ಎಕ್ಸ್ಟ್ರಾ ಒಂದು ಬಿ ಪಿ ಮಾತ್ರೆ ತಗೊಂಡ್ಬಿಟ್ರು, ಅವಾಗಲೇ ಹೋಗ್ಬಿಡುತ್ತೆ.
ಹೌದು.
ಇದು ನಮಗೆ ತಿಳಿ ಗೊತ್ತಿರಬೇಕು. ಸೊ ಕಾಲು ಊದ್ಕೊಂಡಾಗ ಏನು ಮಾಡಬೇಕು?
ಸರಿ. ಹ್ಮ್
ರಾತ್ರಿ ಹೊತ್ತು ಮಲ್ಕೊಳ್ಳಾಗ ಒಂದು ತಲೆ ದಿಂಬಿಟ್ಬಿಟ್ಟು ಒಂಚೂರು ಹೈಟ್ ಇಟ್ಕೊಂಡು ಮಲಗಿದಾಗ ಅದು ಫ್ಲೋ ಸ್ವಲ್ಪ ಈಸಿ ಆಗುತ್ತೆ ತಾತ್ಕಾಲಿಕ.
ಮಲಗಬೇಕು. ಹ್ಮ್ ಓಕೆ.
ಮತ್ತೆ ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಕು. ಈ ಕಾಲು ಊತ ಆಗೋದು, ಮುಖ ಊದ್ಕೊಳ್ಳೋದು ಇವೆಲ್ಲ ಜಾಸ್ತಿ ಆದಾಗ ಜನರಲಿ ಅದು ಕಿಡ್ನಿ ಸಮಸ್ಯೆ
ಹ್ಮ್ ಓಕೆ. ಹಾಂ ಹಾಂ ಹಾಂ.
ಒಂದು. ಎರಡನೇದು, ಯಾವಾಗ ಕಿಡ್ನಿ ಸಮಸ್ಯೆ ಆಗಿದೆಯೋ ಆವಾಗ ಹಾರ್ಟಿಗೆ ಪ್ರೆಷರ್ ಜಾಸ್ತಿಯಾಗಿ ಹಾರ್ಟು ಪಂಪ್ ಮಾಡೋದು ಕಷ್ಟ ಆಗುತ್ತೆ
ಹ್ಮ್ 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 ಓಕೆ.
ಬ್ಲಡ್ನ. ಯಾವಾಗ ಸರಿಯಾಗಿ ಪಂಪ್ ಮಾಡಲ್ವೋ ಲಂಗ್ಸಲ್ಲಿ ನೀರು ತುಂಬ ತುಂಬಿಕೊಳ್ಳೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಜನರಲಿ ಕಿಡ್ನಿ ಪ್ರಾಬ್ಲಮ್ ಇರೋ ಹಾಗೆ ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋ ಪ್ರಾಬ್ಲಮ್ ಬರುತ್ತೆ. ಆವಾಗಲೇ ಅವ್ರಿಗೆ ಗೊತ್ತಾಗೋದು.
ಓಹೋ.
ಅದು ಮಲ್ಗದ್ ಬಿಡಲ್ಲ,
ಹಾಂ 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 ಹಾಂ.
ಹಿಂಗೆ ಮಲಗಿರ್ತಾರಲ್ಲ ಸ್ಟ್ರೈಟಾಗಿ ಮಲಗಕ್ ಬಿಡಲ್ಲ ಅದು.
ಓಕೆ.
ಯಾಕೆಂದ್ರೆ ಲಂಗ್ಸಲ್ಲಿ ನೀರಿರುತ್ತೆ, ಎದ್ದು ಕೂತ್ಕೋತಾರೆ ಅವರು, ಕೆಮ್ತಾ ಇರ್ತಾರೆ.
ಕರೆಕ್ಟ್.
ಮ ಅವ್ರನ್ನ ಮಲಗ ಅವ್ರು ನಿಂಗೆ ಕೂತ್ರೆ ಸ್ವಲ್ಪ ಕಂಫರ್ಟಬಲ್ ಆಗಿರ್ತಾರೆ, ಮಲಗಿದ್ರೆ ನೀರು ಉಸಿರಾಡೋಕೆ ಕಷ್ಟ ಆಗುತ್ತೆ.
ಹ್ಮ್ ಎಸ್.
ಸೊ ಅದನ್ನ ಪಲ್ಮನರಿ ಎಡಿಮಾ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಲಂಗ್ಸ್ ಒಳಗಡೆ ನೀರು ತುಂಬಿಕೊಂಡಿದೆ, ಆಗ ಡೆಫಿನೆಟ್ಲಿ ಅವ್ರಿಗೆ ಆಸ್ಪತ್ರೆ ಹಾಸ್ಪಿಟಲೈಸೇಷನ್ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಆಸ್ಪತ್ರೆಯಲ್ಲಿ ಏನು ಮಾಡ್ತಾರೆ, ಕಿಡ್ನಿ ಒಂದು ಬಿಗಿನಿಂಗ್ ಸ್ಟೇಜ್ ಇದ್ದರೆ ಲ್ಯಾಸಿಕ್ಸು ಅದು ಇದು ಒಂದು ಮಾತ್ರೆ ಕೊಟ್ಬಿಟ್ಟು ಯೂರಿನ್ ಆಗೋ ಥರ ಮಾಡ್ತಾರೆ.
ಓಕೆ.
ಯೂರಿನ್ ಆಗೋ ಥರ ಮಾಡಿ ಲಂಗ್ಸಿಂದ ನೀರು ಹೊರಗಡೆ ಬರ್ತಿದ್ದಂಗೆ ಲಂಗ್ಸ್ ಇನ್ಫೆಕ್ಷನ್ ಆಗದೆ ಇರೋದಕ್ಕೆ ಆ್ಯಂಟಿಬಯೋಟಿಕ್ ಹೊಡಿತಾರೆ.
ಓಕೆ.
ಮೂರು ದಿವಸ I C ಯುಲಿ ಇಟ್ಕೋತಾರೆ. ಎಪ್ಪತ್ತೈದು ಸಾವಿರಕ್ಕೆ ಒಂದೂವರೆ ಲಕ್ಷ ಬಿಲ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಇಷ್ಟೇ ಮೆಕ್ಯಾನಿಕಲಿ ಅಲ್ಲಿ ನಡೆಯೋದು ಇಷ್ಟೇ.
ಇಷ್ಟೇ, ಹೌದು.
ನನಗೆ ಆಯಿತು, ನಾನು ರಾತ್ರಿ ಎಲ್ಲ ಇದ್ದಿದ್ದೀನಿ, ನನಗೆ ಕೂತ್ಕೊಳ್ಳೋಕೆ ಬಿಡ್ತಾ ಇಲ್ಲ, ಅಪ್ಪರ್ ಬ್ಯಾಕು ಸ್ಟಿಫ್ನೆಸ್ಸು ಹಂಗೆ ಒದ್ದಾಡ್ತಿದ್ದೆ.
ಹ್ಮ್
ಮೂರು ಮೂರುವರೆಗೆ ನಮ್ಮ ಅಣ್ಣಂಗೆ ಹೇಳಿದೆ, ಇಲ್ಲೊಂದು ಸ್ವಲ್ಪ ಹಿಡ್ಕೋತಾ ಇದ್ದೆ ನನಗೆ ಶಾಖ ಕೊಡು ಅಂತ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹಾಟ್ ಪ್ಯಾಕಿಲ್ ಕೊಟ್ಟ.
ಹ್ಮ್
ಅದು ಏನಾಯ್ತೋ ಒಳಗಡೆ ಗೊತ್ತಿಲ್ಲ. ಶಾಖ ಕೊಟ್ಟಿದ ತಕ್ಷಣ ಬಾಯಿ ಒಳಗಡೆಯಿಂದ ಕಫ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ. ಓಹೋ.
ನಾನು ಬಾತ್ರೂಮ್ಗೆ ಹೋದೆ, ಹೋಗದೆ ಹಿಂಗೆ ಕನ್ನಡಿಲಿ ನೋಡ್ತೀನಿ, ಬರ್ತಾ ಇದೆ, ಇಷ್ಟಿಷ್ಟು ಕಫ ಥರ ಬರ್ತಾನೆ ಇದೆ. ಅಬ್ಸರ್ವ್ ಮಾಡಿದೆ ನನ್ನನ್ನು ನಾನು.
ಹ್ಮ್
ಬ್ರೆತ್ ಇದೆಯಲ್ಲ, ಇಷ್ಟಗಲೇ ಇರುತ್ತಲ್ಲ ಬ್ರೆತ್, ಹಿಂಗಾಗ್ತಾ ಇದೆ,
ಓ ಹೋ ಹೋ ಹೋ.
ದೊಡ್ಡದಾಗಿದೆಯಲ್ಲ ಬ್ರೆತ್ತು ಇದೆಯಲ್ಲ,
ಹ್ಮ್ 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 ಓಕೆ.
ಹಿಂಗಾಗ್ತಾ ಇದೆ. ಅದು ಉದ್ದ ಇದೆಯಲ್ಲ, ಅದು ಚಿಕ್ಕದಾಗ್ತಾ ಇದೆ.
ಹಾ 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 ಹಾ. ಓಕೆ.
ಅರ್ಥಾತ್ ಲಂಗ್ಸ್ ಅಲ್ಲಿ ನೀರು ತುಂಬಿಕೊಂಡು ಲಂಗ್ಸು
ಹೊಡ್ಕೊಳ್ತಿದ್ವಿ.
ಸ್ಕ್ವೀಸ್ ಆಗಕ್ ಆಗ್ತಾ ಇಲ್ಲ.
ಹೌದು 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 ಹೌದು. ಹಾಂ
ನಾ ತಕ್ಷಣ ನಮ್ಮ ಅಣ್ಣಂಗೆ ಹೇಳಿದೆ, ನನ್ನ ಹತ್ರ ಒಂದು ಹದಿನೈದು ನಿಮಿಷ ಟೈಮ್ ಇದೆ ಅಂತ ಅನ್ನಿಸ್ತಾ ಇದೆ, ಅಷ್ಟರೊಳಗಡೆ ನಾನು I C ಯುಲಿ ಇರಬೇಕು.
ಹ್ಮ್ ಹಾಂ ಹಾಂ ಹಾಂ. ಓಕೆ.
ನಾನು ಆರಾಮಾಗಿದ್ದೀನಿ, ನನಗೆ ಗೊತ್ತಾಗ್ತಾ ಇದೆ ಇದು ಚಿಕ್ಕದಾಗ್ತಾ ಇರೋ ಚಿಕ್ಕದಾಗಿರೋ ಚಿಕ್ಕದಾಗ್ತಾ ಇರೋ ಇಷ್ಟ ಆಗ್ಬಿಟ್ರೆ
ಓಕೆ.
ಆಮೇಲೆ ಇದನ್ನ ಏನ್ ಮಾಡೋಕ್ಕೂ ಕಷ್ಟ. ಅದು ನಮ್ಮ ಅಣ್ಣನ ಕೇಸಲ್ಲಿ ಆಯ್ತು.
ಕರೆಕ್ಟ್. ಹ್ಮ್ ಹ್ಮ್
ನನ್ನ ನಾನು ಅಲ್ಲಿಂದ ಆಸ್ಪತ್ರೆಗೆ ಹೋದೆ. ಹೋಗಿದಾಗ ನಾನು ಸ್ವಲ್ಪ ಸ್ಟ್ರೆಸ್ ಇತ್ತು ಹೋಗೋವರೆಗೂ.
ಓಕೆ.
ಅಲ್ಲಿ ಹೋದ ತಕ್ಷಣ ರಿಲೀಫ್ ಆಗ್ಬಿಟ್ಟೆ.
ಓಕೆ ಹಾಂ ಓಕೆ ಹ್ಮ್ ಹ್ಮ್
ಏನು ಆಸ್ಪತ್ರೆಗೆ ಬಂದಾಯ್ತು, I C U ಕೊಟ್ಟಾಯ್ತು, ಇನ್ನು ಅವರು ಏನು ಮಾಡ್ತಾರೋ ಅದೇ ತಾನೇ.
Okay okay.
ಆಮೇಲೆ ಏನಾಯ್ತು, ಸ್ಯಾಚುರೇಷನ್ ಅಂದರೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗಿ ಅವ್ರೇನು ಮಾಡಿದ್ರು, ವೆಂಟಿಲೇಟರ್ ಹಾಕಿ ಹೀಗೆಲ್ಲ ಆಯಿತು.
ಹ್ಮ್ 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 ಓಕೆ
ಸೊ ಇದೇನು ಅಂತಂದರೆ ಒಂದು ಪ್ರಾಬ್ಲಮಿಂದ ನಮ್ಮ ಕಿಡ್ನಿ ಗೊತ್ತಾಗಲ್ಲ, ಬೇರೆ ಯಾವುದೋ ಪ್ರಾಬ್ಲಮ್ ಹೋದಾಗ ಅದು ಗೊತ್ತಾಗುತ್ತೆ.
ಹ್ಮ್ ಗೊತ್ತಾಗುತ್ತೆ.
ಬಟ್ ಡಯಾಬಿಟಿಸ್ ಇರೋರಿಗೆ, ಬಿ ಪಿ ಇರೋರಿಗೆ ಏನು ಅಂದರೆ ವರ್ಷಕ್ಕೊಂದ್ಸಲ ಬ್ಲಡ್ ಚೆಕ್ ಎಲ್ಲ ಮಾಡ್ತಾ ಇದ್ರೆ ವರ್ಷಕ್ಕೊಂದ್ಸಲ ಕಿಡ್ನಿ ಪ್ರಾಬ್ಲಮ್ ಇದ್ರೆ ಗೊತ್ತಾಗುತ್ತೆ.
ಹ್ಮ್ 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 ಹಾ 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 ಗೊತ್ತಾಗುತ್ತೆ. ಸರ್, ನಾವು ನಿನ್ನೆ ಕಾರ್ಯಕ್ರಮದಲ್ಲಿ ನೀವು ಹೇಳಿದ್ರಿ ಒಳ್ಳೆಯ ನಿದ್ದೆ ಮಾಡಬೇಕು ಅಂತಾನು ಕೂಡ ಹೇಳಿದ್ರಿ. ಒಳ್ಳೆ ನಿದ್ದೆ ಹೆಂಗ್ ಮಾಡೋದು ಅನ್ನೋದು.
ನಿದ್ದೆ ಬಗ್ಗೆ ಕೇಳಕ್ ಮುಂಚೆ ಮನಸ್ಸು ಹೇಗೆ ಪ್ರಯಾಣ ಮಾಡುತ್ತೆ ಅನ್ನೋದು ಮುಖ್ಯ.
ಹ್ಮ್ ಹ್ಮ್
ಮನಸ್ಸಂದ್ರೆ ಏನು?
ಹ್ಮ್
ಮೈಂಡ್. ಈ ಮೈಂಡ್ ಯಾವ್ಯಾವ ಸ್ಟೇಜಸ್ ಅಲ್ಲಿ ಇದೆ, ನಾವು ಯಾವ್ಯಾವ ಫ್ರೀಕ್ವೆನ್ಸಿಲಿ ಇರ್ತೀವಿ. ಈಗ ಎಲ್ಲ ನೋಡ್ತಾ ಇದೀವಿ, ಕಿವಿ, ಮೂಗು, ಕಣ್ಣು, ಕಿವಿ ಎಲ್ಲ.
ಹೌದು.
ಇದನ್ನ ಜಾಗೃತ ಅವಸ್ಥೆ ಅಂತ.
ಕರೆಕ್ಟ್.
ಇದು ಅವೇಕನಿಂಗ್, ಜಾಗೃತ ಅವಸ್ಥೆ.
ಹ್ಮ್ ಹ್ಮ್
ಕಣ್ಣು, ಕಿವಿ, ಮೂಗು ಎಲ್ಲ ಮುಚ್ಕೋತೀವಲ್ಲ, ಹೋಗ್ತೀವಲ್ಲ ನಾವು, ಅದನ್ನ ಸ್ವಪ್ನಾವಸ್ಥೆ ಅಂತೀವಿ.
ಹೌದು.
ಜಾಗೃತದಿಂದ ಸ್ವಪ್ನಕ್ಕೆ ಹೋಗ್ತೀವಿ.
ಹ್ಮ್ ಗೊತ್ತಾಯ್ತು.
ಅಂದ್ರೆ ಸ್ವಪ್ನಕ್ಕೆ ಹೋದಾಗ ನಿಮ್ಮ ಪಂಚೇಂದ್ರಿಯಗಳಿಂದ ಇನ್ಫಾರ್ಮೇಶನ್ ಬರ್ತಾ ಇದೆಯಲ್ಲ, ಅದಕ್ಕೆ ನಿಮ್ಮ ಗಮನ ಇರಲ್ಲ, ಬರ್ತಾ ಇರುತ್ತೆ, ಅದು ಎಲ್ಲವೂ ಇಪ್ಪತ್ನಾಲ್ಕು ಗಂಟೆ ಬರ್ತಾನೆ ಇರುತ್ತೆ.
ಬರ್ತಾ ಇರುತ್ತೆ. ಹೌದು.
ಆದ್ರೆ ನಿಮ್ಮ ಫೋಕಸ್ ಅಲ್ಲಿರಲ್ಲ, ಬೇರೆ ಫೈಲ್ಸ್ ಹತ್ರ ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ವಪ್ನಾವಸ್ಥೆ. ಅದರ ನೆಕ್ಸ್ಟ್ ಇನ್ನೂ ಡಿಪ್ ಹೋದಾಗ ಸುಷುಪ್ತ ಅಂತ ಕರಿತೀವಿ.
ಹ್ಮ್
ಸುಷುಪ್ತಾವಸ್ಥೆ. ಈ ಸ್ವಪ್ನಾವಸ್ಥೆಯನ್ನು ಸುಪ್ತಾವಸ್ಥೆ ಅಂತಲೂ ಕರೀತಾರೆ. ಸುಪ್ತ ಅಂದ್ರೆ ಒಳಗಡೆ ಸೀಕ್ರೆಟ್ ಆಗಿರೋದು, ಸುಷುಪ್ತ.
ಹ್ಮ್
ಆಮೇಲೆ ತುರ್ಯ. ತುರ್ಯ ಅನ್ನೋ ಸ್ಟೇಜಲ್ಲಿ your mind, your body, your emotion ಎಲ್ಲ ಸ್ಟಾಪ್.
Okay okay.
ನೀವು ಒರಿಜಿನಲ್, ನೀವು ಯಾರೋ ಸೋಲ್ ಅಂತೀವಲ್ಲ, ಆ ಸ್ಟೇಟಲ್ಲಿರುತ್ತೆ. ಆ ಸುಷುಪ್ತಾವಸ್ಥೆಯಲ್ಲಿ ನಮ್ಮದು ಏಸ್ಟ್ರಲ್ ಟ್ರಾವೆಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲೋ ಹೋಗುತ್ತೆ ಅದು. ಗುರು ಗ್ರಹ, ನೀವು ಯಾವ ಗ್ರಹಕ್ಕೆ ಕನೆಕ್ಟ್ ಆಗಿರ್ತೀರೋ ಅಲ್ಲಿಗೆಲ್ಲ ಹೋಗುತ್ತೆ. ಕನೆಕ್ಟ್ ಅಂದರೆ ಇವಾಗ ನೀವು ಯಾವುದೋ ಗುರುಗಳ ಆರಾಧನೆ ಮಾಡ್ತೀರಾ ಅಂದರೆ ಜೂಪಿಟರ್ಗೆ ಹೋಗುತ್ತೆ. ಅವರೆಲ್ಲ ಜೂಪಿಟರಲ್ಲಿ ಇರ್ತಾರೆ ಅನ್ನೋ ನಂಬಿಕೆ ಸನಾತನ ಧರ್ಮದಲ್ಲಿರೋದು. ಅದನ್ನು ಆಧ್ಯಾತ್ಮದ ಬಗ್ಗೆ ಮಾತಾಡುವಾಗ ಅದು ಏನು ಅಂತ ಹೇಳ್ತೀನಿ.
ಓಕೆ.
ಈಗ ಈ ಮನಸ್ಸಿನ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಜಾಗೃತ ಅವಸ್ಥೆಯಲ್ಲಿ ನಿಮ್ಮ ಪಂಚೇಂದ್ರಿಯಗಳು ಆಕ್ಟಿವ್ ಆಗಿದೆ, ಅದರಿಂದ ಬರೋ ಇನ್ಫಾರ್ಮೇಶನ್ ಎಲ್ಲ ಆಕ್ಟಿವ್ ಆಗಿದೆ.
ಹ್ಮ್
ಆಗ ನಿಮ್ಮ ಲೆಫ್ಟ್ ಬ್ರೈನ್ ಆಕ್ಟಿವ್ ಆಗಿದೆ, ಈ ಎಡಮಿದುಳು ಇದು ಆಕ್ಟಿವ್ ಆಗಿದೆ.
ಹ್ಮ್ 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 ಓಕೆ.
ಇದು ಆಕ್ಟಿವ್ ಆಗಿರೋವರೆಗೂ ನಿಮ್ಗೆ ನಿದ್ದೆ ಬರಲ್ಲ.
ಹ್ಮ್.
ಹ್ಮ್ ಹ್ಮ್ ಓಕೆ ಓಕೆ
ಇದನ್ನ ತಿಳ್ಕೊಂಬಿಡಿ. ಲೆಫ್ಟ್ ಬ್ರೈನ್ ಆಕ್ಟಿವ್ ಆಗಿರೋವರೆಗೂ ನಿದ್ದೆ ಬರಲ್ಲ.
ನಿದ್ದೆ ಬರಲ್ಲ. ಓಕೆ
ಲೆಫ್ಟ್ ಬ್ರೈನ್ ಆಕ್ಟಿವ್ ಮಾಡೋದೇನೆ ನಿಮ್ಮ ಮೊಬೈಲ್ ಕೆಲಸ, ನಿಮ್ಮ ಟಿ ವಿ ಕೆಲಸ, ನಿಮ್ದು ಏನೇನೇನು ಇದೆಯೋ ಅವೆಲ್ಲ ಲೆಫ್ಟ್ ಬ್ರೈನ್ ಆಕ್ಟಿವೇಟ್ ಮಾಡ್ತಾ ಇರುತ್ತೆ.
ಓಕೆ
ನಿಮ್ಗೆ ಹೆಂಗ್ ನಿದ್ದೆ ಬರುತ್ತೆ?
correct
It has to come to right. ನಿಮ್ಮ ಪ್ರಜ್ಞೆ ಲೆಫ್ಟಿಂದ ರೈಟಿಗೆ ಬರಬೇಕು, ಸುಪ್ತಕ್ಕೆ ಬರಬೇಕು, ಸುಷುಪ್ತಕ್ಕೆ ಬರಬೇಕು.
yes ಕರೆಕ್ಟ್. ಹ್ಮ್ ಹ್ಮ್
ಇಲ್ಲಿಗೆ ಹೋಗೋಕೆ ಬಿಡ್ತಾ ಇಲ್ಲ, ಯಾಕೆಂದ್ರೆ ಇದನ್ನ ಆಕ್ಟಿವ್ ಆಗಿ ಇಟ್ಕೊಂಡಿರ್ತೀರ ನೀವು.
ಹೌದು.
ಆದ್ರಿಂದ ರಾತ್ರಿ ನಿದ್ದೆ ಬರಲ್ಲ.
ಹ್ಮ್ ಹ್ಮ್
ಯಾಕೆ ನಿದ್ದೆ ಬರಲ್ಲ? ದಿನವೆಲ್ಲ ನಡೆದಂಥ ಘಟನೆಗಳ ಬಗ್ಗೆ ಸಿಕ್ಕಾಪಟ್ಟೆ ಯೋಚನೆ ಮಾಡಿ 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 ಗಾಡಿ ನಿಂತ್ರೂ ವೈಬ್ರೇಷನ್ ನಿಂತಿಲ್ಲ.
ಹೌದು.
ಆ ವೈಬ್ರೇಷನ್ ಒಳಗಡೆ ನಡೀತಿರೋದ್ರಿಂದ ನಿಮಗೆ ಸೆಟ್ಲ್ ಆಗಾಗ್ತಿಲ್ಲ, ಇದು ಈ ಕಡೆಗೆ ಹೋಗ್ತಾ ಇಲ್ಲ. ಸೊ ಸ್ವಪ್ನ ಇದು ಇಲ್ಲಿಂದ ಸುಪ್ತಕ್ಕೆ ಹೋದಾಗ ಏನಾಗುತ್ತೆ, ಸುಪ್ತ ಮನಸ್ಸಿಗೆ ಹೋದಾಗ ಏನಾಗುತ್ತೆ? ಈಗ ನೀವು ಮಲ್ಕೋತೀರ, ಮಲ್ಕೊಂಡಾಗ ಏನು ಮಾಡ್ತೀರಾ?
ಹ್ಮ್
ಕಣ್ಣು ಮುಚ್ಕೋತೀರಾ, ಅದೊಂದೇ ನಿಮ್ಮ ಕಂಟ್ರೋಲಲ್ಲಿರೋದು.
ಹೌದು.
ಕಣ್ಣೊಂದು ಮುಚ್ಕೋತೀರಾ, ಸ್ವಲ್ಪ ಹೊತ್ತಾದ್ಮೇಲೆ ಕಣ್ಣು ಮಂಪರ ಆದ್ಮೇಲೆ ಕಿವಿಲಿ ನಿಮ್ಗೆ ಕೇಳಿಸೋದು ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಉಸಿರಾಟ ಒಂದು ಲಯಬದ್ಧಕ್ಕೆ ಬರುತ್ತೆ. ನಿಮ್ದು ಒರಿಜಿನಲ್ ಉಸಿರಾಟ ಏನಿದೆಯೋ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ.
ಕರೆಕ್ಟ್ ಕರೆಕ್ಟು.
ಎದ್ದಿರೋವಾಗ ನಿಮ್ಮ ಉಸಿರಾಟ ನಿಮ್ಮ ಎಮೋಷನ್ ಹೆಂಗಿದೆಯೋ ಹಂಗೆ. ಕೋಪ ಬಂದಾಗ,
ಹ್ಮ್
ಆತಂಕ ಆದಾಗ ನಿಮ್ಮ ಉಸಿರಾಟ ಚೇಂಜ್ ಆಗ್ತಾ ಇರುತ್ತೆ ನಿಮ್ಮ ಮನಸ್ಸಿನ ಪ್ರಕಾರ.
ಹೌದು.
ಮಲಗಿದಾಗ ಅದು ಒಂದು ಸೆಟ್ಲ್ ಆಗುತ್ತೆ, ಯಾಕೆಂದರೆ ನಿಮ್ಮ ಮನಸ್ಸಿನ ಆಕ್ಟಿವಿಟಿ ಕಮ್ಮಿ ಆಗುತ್ತೆ.
ಕರೆಕ್ಟ್. ಹಾಂ.
ಸೊ ಈ ಮನಸ್ಸಿನ ಆಕ್ಟಿವಿಟಿ ಕಮ್ಮಿ ಆದ ಮೇಲೆ ಕಮ್ಮಿ ಆಗುತ್ತಲ್ಲ, ಆವಾಗ ಏನಾಗುತ್ತೆ ಅಂದರೆ ನಿಮ್ಮ ಕಾನ್ಸಿಯಸ್ನೆಸ್ಸು ಲೆಫ್ಟಿಂದ ರೈಟಿಗೆ ಹಿಂಗೆ ಶಿಫ್ಟ್ ಆಗ್ತಾ ಇದ್ದಂಗೆ ಇಡೀ ದಿನ ಪೂರ್ತಿ ನೀವು ಓಡಾಡಿರ್ತೀರಲ್ಲ, ಅದಷ್ಟು ಡಿಸ್ಕಲ್ಲಿ ಇರುತ್ತೆ ವಿಡಿಯೋ,
ಓಕೆ ಓಕೆ
ಅದಷ್ಟನ್ನು ಅದು ಎತ್ತಾಕತ್ತೆ.
ಹಾಂ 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 ಹಾಂ
ಹಿಂಗೆ ಎತ್ತಾಗ್ತಾ ಇದೆ ಅದು. ಅದರಲ್ಲಿ ಏನು ಬೇಕು ಏನು ಬೇಡ, ಬೇಡದೇ ಇರೋದನ್ನ ರೀಸೈಕ್ಲಿಂಗ್ ಬಿನ್ಗೆ ಹಾಕತ್ತೆ, ಟ್ರ್ಯಾಶಿಗೆ ಹಾಕತ್ತೆ, ಬೇಕಿರೋದನ್ನ ಒಂದು ಕಡೆ ಸ್ಟೋರ್ ಮಾಡುತ್ತೆ.
ಕರೆಕ್ಟ್.
ಬೇಕಿರೋದು ಬೇಡದಿರೋದು ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಯಾವುದಕ್ಕೆ ಎಮೋಷನ್ ಕೊಟ್ಟಿದ್ದೀರೋ, ಭಾವನೆ ಕೊಟ್ಟಿದ್ದೀರೋ ಅದು ಬೇಕು.
ಹ್ಮ್ ಹ್ಮ್
ಯಾವುದಕ್ಕೆ ನೀವು ಭಾವನೆನೇ ಕೊಟ್ಟಿಲ್ವೋ ಅದು ಬೇಡ ಅಂತ ಅದು ತೀರ್ಮಾನ ಮಾಡುತ್ತೆ.
ಕರೆಕ್ಟ್.
ಈಗ ರಸ್ತೆಯಲ್ಲಿ ಹೋಗ್ತಾ ಇರ್ತೀರ, ಎಷ್ಟೊಂದು ಗಾಡಿಗಳು ಎದುರುಗಡೆ ಬರುತ್ತೆ, ನಿಮ್ಗೆ ಜ್ಞಾಪಕ ಇದೆಯಾ?
ಇಲ್ಲ.
ಯಾವುದೋ ಒಂದು ಗಾಡಿ ಮೇಲೆ ಯಾರೋ ಒಂದು ವಿಚಿತ್ರವಾಗಿರೋನು ಕೂತಿದ್ದ ಅನ್ಕೊಳ್ಳಿ, ಅದು ಮಾತ್ರ ನಿಮ್ಗೆ ಜ್ಞಾಪಕ ಇರುತ್ತಲ್ವಾ?
ಹೌದು ಹೌದು.
ಅಂದ್ರೆ ಒಂದು ಎಮೋಷನ್ ಕೊಟ್ಟಿದ್ದೀರ ಅದಕ್ಕೆ, ಆಶ್ಚರ್ಯ ಇದೇನಿದು.
ಹ್ಮ್ ಹ್ಮ್
ಸೊ ಅದು ಒಂದು ಇಂಪಾರ್ಟೆಂಟ್ ಫೈಲು, ಆ ಫೈಲಿನ ಒಂದು ಕಡೆ ಇಡುತ್ತೆ.
ಹ್ಮ್ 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 ಹ್ಮ್
ಈ ಕೆಲಸನ ಬಂದು ಅದು ಒಂದು ಒನ್ ಅವರ್ ಮಾಡುತ್ತೆ.
ಓಕೆ.
ನೀವು ಮಲಗಿದ್ರಿ ಅಂತ ಅನ್ಕೊಂಡಿರ್ತೀರಾ, ಮಲಗಿರಲ್ಲ ನೀವು.
ಹ್ಮ್ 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 ಓಕೆ. ಹಾಂ ಹಾಂ
ಬರೀ ದೇಹ ಮಲಗಿರುತ್ತೆ, ಅಂದ್ರೆ ದೇಹ ರೆಸ್ಟ್ ಆಗಿರುತ್ತೆ. ಇನ್ಕಮಿಂಗ್ ಮೆಸೇಜನ್ನ ಅದು ಕಟ್ ಮಾಡ್ಕೊಂಡಿದೆ ಹೊರತು ಒಳಗಡೆ ಆಕ್ಟಿವಿಟಿ ಇದೆಯಲ್ಲ ಅದಿನ್ನೂ ನಿಂತಿಲ್ಲ, ಹಿಂಗಂತಾನೆ ಇದೆ.
ಹಾಂ ಹಾಂ ಹೌದು.
ಅದು ಒನ್ ಅಂಡ್ ಹಾಫ್ ಅವರ್ ತಗೊಳುತ್ತೆ, ಒನ್ ಅವರ್ ತಗೊಳುತ್ತೆ. ಒನ್ ಅವರ್ ಆದಮೇಲೆ ಅದು ನಿಲ್ಲುತ್ತೆ.
ಹ್ಮ್ ಹ್ಮ್ ಹ್ಮ್
ಏನು ಇವತ್ತಿನ ಇನ್ಫಾರ್ಮೇಶನ್ ಎಲ್ಲ ಬಂದಿದ್ದೆಲ್ಲ ನಿಂತ ಮೇಲೆ ನೀವು ಸ್ಟ್ರಾಂಗ್ ಆಗಿ ಏನೇನೋ ಯೋಚನೆ ಮಾಡಿರ್ತೀರ ನೋಡಿ, ಆ ಫೈಲ್ಗಳು ಅದು ಸುಷುಪ್ತದಲ್ಲಿ ಬರುತ್ತೆ.
ಹಾಂ ಓಕೆ ಓಕೆ
ತುಂಬ ಸ್ಟ್ರಾಂಗ್ ಆಗಿ.
ಸರಿ.
ಅದು ಒಂದು ಹಾಫ್ ಅನ್ ಅವರು ಆ ಫೈಲು ಅಲ್ಲಿಗೆ ಎಲ್ಲ ನಿಂತೋಗುತ್ತೆ.
ಹಾಂ ಓಕೆ ಹ್ಮ್ ಹ್ಮ್
ಹಾಫ್ ಅನ್ ಅವರ್ ಅಂದರೆ ಇದು one hour, one and half hour, one and half hour ಆಯಿತು.
hmm
ಈಗ ನೀವು ನಿದ್ದೆ ಮಾಡ್ತಿದ್ದೀರ.
ಹ್ಮ್ ಹ್ಮ್
ಈಗ ನಿಮ್ಮ ದೇಹ ನಿದ್ದೆ ಮಾಡ್ತಿದೆ, ಮನಸ್ಸು ನಿದ್ದೆ ಮಾಡ್ತಿದೆ, ಭಾವನೆಗಳಿಲ್ಲ. ಇನ್ಕಮಿಂಗ್ ಏನು ಬರ್ತಿದ್ರು ಅದನ್ನು ಸ್ಟೋರ್ ಗಳಿಸ್ತಾ ಇದೆ, ನಿಮಗೆ ಕೊಡ್ತಾ ಇಲ್ಲ ಅದು. ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ. ನೀವು ಟೋಟಲ್ ತುರ್ಯಾವಸ್ಥೆಗೆ ಹೋಗಿದ್ದೀರ.
ಹ್ಮ್ ಹ್ಮ್ ಹ್ಮ್
ವೇರ್ ಈ ನಿಮಗೆ ಈ ಬಾಡಿ ನಿಮ್ದಲ್ಲ ಅಂತ ಅನ್ಸುತ್ತೆ. ಹಿಂಗೆ ಎದ್ದೇಳ್ತೀರ, ಟ್ರಾವೆಲ್ ಮಾಡ್ತೀರಾ.
ಹ್ಮ್ ಹ್ಮ್
ಆ ಟ್ರಾವೆಲ್ಲೇ ಅದಕ್ಕೆ ಶಕ್ತಿ ಕೊಡೋದು.
ಓಕೆ ಓಕೆ
ಯಾಕೆಂದ್ರೆ ಆ ಟ್ರಾವೆಲ್ ಮಾಡಿದಾಗ the body is in high level of relaxation.
ಹ್ಮ್ ಹ್ಮ್ ಹ್ಮ್
ಅದನ್ನು ಆರ್ ಇ ಎಮ್ ಸ್ಲೀಪ್ ಅಂತ ಕರಿತೀವಿ, ರ್ಯಾಪಿಡ್ I movement sleep ಅಂತ. ಒಬ್ಬ ವ್ಯಕ್ತಿ ಆ ಸ್ಟೇಜಲ್ಲಿ ಇದ್ದಾನೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅವ್ನ ಕಣ್ಣಿಂಗ್ ಅಲ್ಲಾಡ್ತಾರೆ,
ಓಕೆ ಓಕೆ ಹಾಂ
ಈ ಕಣ್ಣುಗಳು ಡಗ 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 ಅಲ್ಲಾಡ್ತಾ ಇದ್ದಾರೆ ನಿದ್ದೆ ಮಾಡ್ತಿರುವಾಗ, ಅವನು ಪೀಕ್ ಪೀಕ್ ಆಫ್ the ನಿದ್ದೆಲ್ಲಿದ್ದಾನೆ ಅಂತ.
ಹ್ಮ್ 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 ಹ್ಮ್
ಅದು ಒಂದು ಒನ್ ಅವರ್ ಅಥವಾ ಎರಡು ಅವರ್, ಅದೇ ನಿಮ್ಮದು ರಿಯಲ್ ರೆಸ್ಟ್.
ಓಕೆ ಹ್ಮ್ ಹ್ಮ್ ಓಕೆ ಓಕೆ ಹಾಂ
ಆ ಒನ್ ಒನ್ ಹಾಫ್ ಅವರ್ ಆದಮೇಲೆ ಮತ್ತೆ ವಾಪಸ್ ಸುಷುಪ್ತಕ್ಕೆ ಬರುತ್ತೆ.
ಹ್ಮ್ ಹ್ಮ್
ನಿಮ್ಮ ಎಮೋಷನ್, ಇಂಪಾರ್ಟೆಂಟ್ ಎಮೋಷನ್ ಎಲ್ಲ ಇರ್ತದೆ, ಮತ್ತೆ ಅವು ಸ್ಟಾರ್ಟ್ ಮಾಡ್ತವೆ ಫೈಲ್ಗಳು.
ಓಕೆ ಓಕೆ
ಅದಾದಮೇಲೆ ಸ್ವಪ್ನಾವಸ್ಥೆಗೆ ಬರುತ್ತೆ.
ಹಾಂ ಹಾಂ
ನಿಮ್ಮದು ಆವತ್ತಿಂದು ಫೈಲ್ಗಳು ನೆನ್ನೆ ಮತ್ತೆ ಅದು ಎದ್ದೇಳುತ್ತೆ.
ಓಕೆ
ಆಗ there are two things, progression ಆಗುತ್ತೆ. ಪ್ರೋಗ್ರೆಷನ್ ಅಂದರೆ ಅದ್ರ ಬೇಸ್ ಮೇಲೆ ಮುಂದಕ್ಕೆ ಹೋಗುತ್ತೆ ಅದು.
ಹ್ಮ್ ಹ್ಮ್
ಅದರಿಂದಲೇ ಕೆಲವರಿಗೆ ಕನಸಲ್ಲಿ ಮುಂದೆ ಆಗಿದ್ದೇನೋ ಕೇಳಿಸ್ತು, ಅಥವಾ ಇವತ್ತು ಕನಸಲ್ಲಿ ನೋಡಿದ್ರೆ ಆಯಿತು
ಎಸ್ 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 ಎಸ್
ಅಂದರೆ ಮೈಂಡು ನಿಮ್ಮನ್ನು ಒಂದು ಸ್ವಲ್ಪ ದಾರಿಲಿ ಕರ್ಕೊಂಡೋಗಿ ಹಂಗೆ ಮುಂದಕ್ಕೆ ಹೋಗುತ್ತೆ.
ಹಾಂ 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 correct.
Which we call it as progression.
Okay
Progression ಹೋಗಿ ಅಲ್ಲಿ ಏನು ಏನೋ ನಡೆಯುತ್ತೆ ಅನ್ನೋದನ್ನ ತೋರಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕೆಲವ್ರಿಗೆ ನೆನಪಿರುತ್ತೆ. ಜನರಲ್ಲಿ ಈ ಎದ್ದ ತಕ್ಷಣ ಮರ್ತೋಗತ್ತೆ.
ಸರಿ. ಹಾಂ ಹಾಂ ಹಾಂ
ಈ ರ್ಯಾಪಿಡ್ ಇದು ಮತ್ತೆ ಒನ್ ಅಂಡ್ ಹಾಫ್ ಅವರು,
ಓಕೆ ಹ್ಮ್ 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 S S S
ಇದು ಒನ್ ಅಂಡ್ ಹಾಫ್ ಅವರು, ಮಧ್ಯೆ ಒನ್ ಅಂಡ್ ಹಾಫ್ ಅವರ್. ಈ ಮಧ್ಯೆ ಎರಡು ಅವರು, ಮೂರು ಅವರು, ನಾಲ್ಕು ಅವರ್ ಇದೆಯಲ್ಲ, ಟೋಟಲ್ ಎಂಟು ಅವರಲ್ಲಿ ಅದೇ ನೀವು ಡೀಪ್ ಸ್ಲೀಪ್ ಮಾಡ್ತಾರೆ.
ಹ್ಮ್
ಈಗ how to sleep well ಅಂದರೆ ತುರಿಯಾಗೆ ಬೇಗ ಹೋಗ್ಬೇಕು ನೀವು.
sleep yes ಹ್ಮ್
ತುರಿಯಾಗೆ ನೀವು ಬೇಗ ಹೋದರೆ ನಿಮಗೆ ಜಾಸ್ತಿ ರೆಸ್ಟ್ ಸಿಗುತ್ತೆ.
ಓಕೆ
ತುರಿಯಾಗೆ ಬೇಗ ಹೋಗ್ಬೇಕು ಅಂದರೆ ಸ್ವಪ್ನ ಬೇಗ ಮುಗಿಬೇಕು.
ಹ್ಮ್ ಹ್ಮ್
ಸುಷುಪ್ತ ಬೇಗ ಮುಗಿಬೇಕು, ವಾಪಸ್ ಬರೋದು ಬೇಗ ಕಮ್ಮಿ ಆಗ್ಬೇಕು.
ಹ್ಮ್ ಹ್ಮ್
ಅದು one hour one and half hour, ಈ ಮೂರು ಅವರ್ ಇದೆಯಲ್ಲ, ಈ ಮೂರು ಅವರ್ದನ್ನ ಒಂದು ಒನ್ ಅವರ್ಗೆ ತಂದ್ಕೋ, ಹಾಫ್ ಅನ್ ಅವರ್ಗೆ ತಂದ್ಕೋ.
ಕಮ್ಮಿ ಆಗ್ಬೇಕು.
ಯೋಗಿಗಳೆಲ್ಲ ಐದು ನಿಮಿಷಕ್ಕೆ ಇಟ್ಕೊಳ್ಳಿ,
ಹ್ಮ್ ಹ್ಮ್ ಐದು ನಿಮಿಷ. ಹೌದು ಹೌದು ಹೌದು.
ಐದೇ ನಿಮಿಷ ಅಷ್ಟೇ. ಹಿಂಗೆ ಮಲಗಿದ ತಕ್ಷಣ ಹಂಗೆ ಮಲಗ್ತಾರೆ, ಮಲಗಿದ್ರೆ ಹತ್ತು ನಿಮಿಷದಲ್ಲಿ ಅವರು ಡೀಪ್ ಸ್ಲೀಪಲ್ಲಿ ಇರ್ತಾರೆ.
ರಪ್ಪ ಅಂತ ನಿದ್ದೆ ಬರುತ್ತೆ. ನಿದ್ದೆ ಬರುತ್ತೆ.
ತ್ರೀ ಎದ್ದು ಬರ್ತಾರೆ, ಒಂದು ವಾರ ನಿದ್ದೆ ಮಾಡೋದು.
ಹ್ಮ್ ಕರೆಕ್ಟ್.
ಅದು ಹೆಂಗೆ ಅಂದರೆ ಥ್ರೂ ಮೆಡಿಟೇಷನ್.
ಹ್ಮ್ ಹ್ಮ್
ಧ್ಯಾನವನ್ನು ಬ್ರ ಕ್ರಮವಾಗಿ ಮಾಡ್ತಾ ಬಂದಾಗ ಈ ಟ್ರಾವೆಲಿಂಗ್ ಟೈಮ್ ಇದೆಯಲ್ಲ, ಇದು ಕಟ್ಟಾಗ್ತಾ ಬರುತ್ತೆ, ಆ ಒಳಗಡೆ ಇರೋ ತುರ್ಯ ದೊಡ್ಡದಾಗ್ತಾ ಬರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ಮಾಡೋಕ್ಕೆ ಬೇಕಾದಷ್ಟು ಮೆಥಡ್ಸ್ ಇದೆ, ಮೆಡಿಟೇಷನ್ ಮೆಥಡ್ಸ್, ಗೈಡೆಡ್ ಮೆಡಿಟೇಷನ್ ಇರುತ್ತೆ, ಸೆಲ್ಫ್ ಗೈಡೆಡ್ ಮೆಡಿಟೇಷನ್ ಇದೆ.
ಓಕೆ. ಹ್ಮ್ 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 ಓಕೆ.
ಅದನ್ನು ನಾನು ಮುಂದೆ ಯಾವಾಗಾದ್ರು ನಾನು ಮುಂದೆ ಇಲ್ಲಿ ವಾಪಸ್ ಬಂದ ಮೇಲೆ ನನ್ನ ಉದ್ದೇಶ ಇರೋದು ಅದೇನೆ.
ಎಸ್. ಹ್ಮ್ ಹ್ಮ್
Insomnia is very big problem.
ಹೌದು.
ನಿದ್ದೆ ಇಲ್ಲದೆ ಇರೋ ಪ್ರಾಬ್ಲಮ್ ಯಾರಿಗೆ ಪ್ರಾಬ್ಲಮ್ ಅಂದರೆ, ಮೊದಲೆಲ್ಲ ಅದು ಸಾಹುಕಾರರು ಮಾತ್ರ ಪ್ರಾಬ್ಲಮ್, ಈಗ ಅದು ಎಲ್ರಿಗೂ ಆಗಿದೆ.
ಹ್ಮ್ ಹೌದು, ಕರೆಕ್ಟ್. ಹ್ಮ್ ಹ್ಮ್
ಯಾಕೆ ಅಂದರೆ ಕಾಯಿಲೆನೂ ಅಷ್ಟೇ, ಮೊದಲು ಶುಗರ್ ಅಂದರೆ ಬರೀ ಹಣವಂತರ ಕಾಯಿಲೆ, ಬಿ ಪಿ ಅಂದರೆ ಹಣವಂತರ ಕಾಯಿಲೆ, ಮಣ್ಣಲ್ಲಿ ಕುರ ಬರೋದು ಅಂದರೆ ಮಹಾರಾಜರ ಕಾಯಿಲೆ, ಹೀಗೆಲ್ಲ ಇತ್ತು.
ಹೌದು,
ಈಗ ಇಲ್ಲ, ಪ್ರಜಾಪ್ರಭುತ್ವ, ಎಲ್ರಿಗೂ ಎಲ್ಲವೂ ಬರುತ್ತೆ.
ಕರೆಕ್ಟ್.
ಯಾಕೆಂದರೆ ಎಲ್ಲರದ್ದು ಲೈಫ್ ಸ್ಟೈಲು ಬ್ಯಾಡ್ ಇದೆ, ಎಲ್ರದ್ದು ಲೈಫ್ ಸ್ಟೈಲು ರಾಂಗ್ ಇದೆ.
ಹ್ಮ್ ಹ್ಮ್ ಎಸ್ ಎಸ್.
ನೀವೇನಾರ ನೋಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಅಟ್ಲೀಸ್ಟು ನೀವು ಕೂತ್ಕೊಂಡು ನಿದ್ದೆ ಮಾಡೋಕ್ಕೆ ಮುಂಚೆ ನೀವು ಯಾವಾಗ ರಾತ್ರಿ ಎಷ್ಟೊತ್ತಾರೋ ಮಳಗಿ, ಯಾಕಂದರೆ ನಿಮ್ಮ ಮೊಬೈಲ್ ನಿಲ್ಸೋದು ಕಷ್ಟ.
ಹ್ಮ್ ಹ್ಮ್ ಹೌದು ಹೌದು. ಹಾಂ.
ಮುದ್ದೆ ಮಾಡ್ತೀನಿ ಡಿಸೈಡ್ ಮಾಡಿದ್ಮೇಲೆ ಹೋಗ್ಬಿಟ್ಟು ಫಸ್ಟ್ ಮುಖ ಎಲ್ಲ ತೊಳ್ಕೊಂಬಂದ್ಬಿಡಿ,
ಹ್ಮ್
ತಣ್ಣೀರಲ್ಲಿ ಮುಖ ಎಲ್ಲ ತೊಳ್ಕೊಂಡು ಸಾಧ್ಯವಾದರೆ ಒಂಚೂರು ಇಲ್ಲೆಲ್ಲ ತಣ್ಣಗೆ ಮಾಡಿ ಕೈ ಕಾಲೆಲ್ಲ ತೊಳ್ಕೊಳ್ಳಿ.
ಹ್ಮ್ ಹ್ಮ್
ಈ ನೀರು ಹಾಕೊಳ್ಳೋದ್ರಿಂದ ಏನಪ್ಪ ಆಗುತ್ತೆ ಅಂದರೆ ನಾಡಿಗಳು ಬದಲಾಗುತ್ತೆ.
ಬದಲಾಗುತ್ತೆ.
ನಾಡಿಗಳು ಅಂದರೆ ಏನು ಅಂದರೆ ಕರೆಂಟ್ ಫ್ಲೋ.
ಹ್ಮ್ ಹ್ಮ್
ನೀವು ಟಿ ವಿ ನೋಡ್ತಾ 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 ಅದು ಫ್ರೀಸ್ ಆಗಿಬಿಟ್ರು. ನೀವು ಯಾವಾಗ ನೀರು ಹಾಕ್ತೀರಾ, ಮಕ್ ನೀರು ಹಾಕಿ ಮಕ್ ತಲೆಗೆಲ್ಲ ಹಾಕಿ ಮಾಡ್ತೀರಾ, ನಾಡಿಗಳು ಆ್ಯಕ್ಟಿವೇಟ್ ಆಗುತ್ತೆ.
ಕರೆಕ್ಟ್.
ಆಮೇಲೆ ನೀವು ಬಂದು ಕೂತ್ಕೊಂಡು ಒಂದು ಹದಿನೈದು ನಿಮಿಷ ಏನೂ ಮಾಡಬೇಡಿ, ನೋಡ್ತಾ ಇರಿ ಅಷ್ಟೇ.
ಹ್ಮ್ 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 ಹ್ಮ್
ನಿಮ್ಮ ಫೈಲ್ಗಳು ಜಿಗಿತಾ ಇರೋದು ನೋಡ್ತಾ ಇರಿ. ಬೆಳಗಿಂದ ಯಾವುದಾದ್ರೂ ನೆನಪು ಬರುತ್ತೆ, ಟಿ ವಿಲಿ ನೋಡಿದ ನೆನಪು ಬರುತ್ತೆ, ಇವೆಲ್ಲ ಸುಮ್ಮನೆ ನೋಡ್ತಾ ಇರಿ, ರಿಯಾಕ್ಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಮಾಡ್ಬಿಟ್ಟು ಮಲ್ಕೊಳ್ಳಿ.
ಹ್ಮ್ ಹ್ಮ್
Don't expect result in first day.
ಹ್ಮ್
ಒಂದು ಹತ್ತು ದಿನ ಆಗೋಬಿಡಲಿ. ನೀವು ಹಿಂಗೆ ಕೂತ್ಕೊಂಡಿದ್ದ ತಕ್ಷಣ ಫೈಲು ಕ್ಲೋಸ್ ಆಗುತ್ತೆ, ಮಲ್ಕೊಂಡಿದ್ದ ತಕ್ಷಣ ಡೀಪ್ ಸ್ಲೀಪಲ್ಲಿ ಇರ್ತೀರ. ನಾನು ನನ್ನ ಈ ಕಾಯಿಲೆಗೆ ನನ್ನ ಪ್ರಯೋಗಗಳು ಇವೆಲ್ಲ ಮಾಡಿದ್ದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಆದರೂ ಡಯಾಲಿಸಿಸ್ ಐದು ವರ್ಷ ಆದರೂ ಓಡಾಡ್ಕೊಂಡಿದ್ದೀನಿ.
ಹ್ಮ್ ಅಲ್ವಾ? ಹೌದು ಹೌದು, ಕರೆಕ್ಟ್. ಎಸ್.
ಜಾಲಿಯಾಗಿರಿ, ಖುಷಿಯಾಗಿರಿ.
ಹ್ಮ್ ಹ್ಮ್ ಎಸ್, ಹೌದು.
ನಿಮಗೆ ಅಂತ ದೇವರು ಕೊಟ್ಟಿರೋದು ಎರಡೇ, ಇನ್ಯಾವುದು ನಿಮ್ಮ ಜೊತೆ ಇರಲ್ಲ. ಈ ದೇಹನೂ ಹೊಟ್ಟೋಗುತ್ತೆ, ಎಲ್ಲ ಹೊಟ್ಟೋಗುತ್ತೆ. ನಿಮ್ಮ ಮನಸ್ಸು ಅಂದರೆ ಎಮೋಷನ್ಸು, ನಿಮ್ಮ ಟೈಮ್, ಇದೆರಡೇ ನಿಮ್ಮದು ಟೈಮು.
ಎಸ್ ಎಸ್.
ದೇವರು ನಿಮ್ಮ ಹತ್ರ ಕಿತ್ಕೊಳಕ್ಕಾಗಲ್ಲ.
ಎಮೋಷನ್ನು ನೀವು ಮಾಸ್ಟರ್ ಮಾಡಿದ್ರೆ ಎಮೋಷನ್, ಎಮೋಷನ್ನ ಮಾಸ್ಟರ್ ಮಾಡ್ಕೊಳ್ಳೋಕೆ ಎಲ್ಲ ದೇವರುಗಳನ್ನು ಪ್ರಾಣಿಗಳ ಮೇಲೆ ಕೂಡಿಸಿದ್ದಾರೆ, ಈ ಪ್ರಾಣಿ ಮೇಲೆ ಕೂಡಿಸಿದ್ದಾರೆ, ಆ ಪ್ರಾಣಿ, ಆ ಪ್ರಾಣಿಗಳೆಲ್ಲ ಸಿಂಬಲ್ ಆಫ್ ಎಮೋಷನ್ಸ್.
ಹೌದು, ಕರೆಕ್ಟ್. ಹ್ಮ್ ಹ್ಮ್
ಇಲ್ಲಾಂದ್ರೆ ಈಗಿನ ಕಾಲದಲ್ಲಿ ಆದರೆ ಬೈಕ್ ಮೇಲೆ ಕೂತ್ಕೋಬೇಕು ದೇವರು, ಇಲ್ಲ ಜೀಪ್ ಮೇಲೆ ಕೂತ್ಕೋಬೇಕು.
ಹೌದು, ಕರೆಕ್ಟ್.
ಸಿಂಹದ ಮೇಲೆ ಯಾಕೆ ಕೂತಿದ್ದಾಳೆ, ಹುಲಿ ಮೇಲೆ ಯಾಕೆ ಕೂತಿದ್ದಾಳೆ ಅಂದ್ರೆ ಸಿಂಹ ಹುಲಿ ಸಿಂಬಲ್ ಆಫ್ ಭಯ.
ಹ್ಮ್ ಹ್ಮ್ ಹ್ಮ್
ಭಯದ ಸಿಂಬಲ್ ಅಂದ್ರೆ ಅದನ್ನ ಭಯನ ಕಾನ್ಕ್ವರ್ ಮಾಡಿದ್ದೀರಾ ಅಂತ.
ಹ್ಮ್ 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 ಹ್ಮ್
ಗರುಡನ ಮೇಲೆ ನಾರಾಯಣ ಕೂತಿದ್ದಾನೆ ಅಂದ್ರೆ Garuda is a symbol of mind.
Correct. ಹೌದು.
ಹನುಮಂತನ ಮೇಲೆ ರಾಮ ಕೂತಿದ್ದಾನೆ ಅಂದ್ರೆ Rama Hanumantha is symbol of ಜೀವಾತ್ಮ, ರಾಮ ಇಸ್ ಪರಮಾತ್ಮ, ಆತ್ಮ.
ಹ್ಮ್.
ಇದನ್ನ ನಾನು ಮತ್ತೆ ಮಾತಾಡ್ತೀನಿ.
ಎಸ್ ಎಸ್ ಎಸ್
ಏನು ನೀವು ನೋಡ್ತಿದ್ದೀರಾ, ಅವ್ರು ಏನೇನು ತೋರಿಸಿದ್ದಾರೆ ನಮ್ಮ ಹಿಂದಿನ ಕಾಲದವರು, ಜಾನಪದ ಕತೆ ಬೇರೆ, ಜ್ಞಾನಿಗಳಿಗೆ ಕತೆ ಬೇರೆ.
ಹ್ಮ್ ಹ್ಮ್ ಹ್ಮ್
ಜ್ಞಾನಿಗಳಿಗೆ ಅವ್ರು ಹೇಳಿರೋ ಕಥೆನೇ ಬೇರೆ ಇದೆ.
ಎಸ್ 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 ಖಂಡಿತ ಅದನ್ನ ಮುಂದೆ ನಾವು ಡಿಸ್ಕಷನ್ ಮಾಡೋಣ. ಸೊ ಇದುವರೆಗೂ ನೀವು ಡಿಸ್ಪ್ಲೇ ಅಲ್ಲಿ ಮುರಳಿ ಮೋಹನ್ ಅವರ Phone Pay ಮತ್ತೆ Paytm ನಂಬರ್ ಅನ್ನ ಅಬ್ಸರ್ವ್ ಮಾಡಿರ್ತೀರಾ, ನೋಡಿರ್ತೀರಾ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವರ ಕಂಪ್ಲೀಟ್ ಅಕೌಂಟ್ ಡೀಟೇಲ್ಸ್ ಇರುತ್ತೆ. ಸೊ ಅವರಿಗೊಂದು ಸಹಾಯ ನಿಮ್ ಕಡೆಯಿಂದ ಮಾಡಿ. ಸೊ ಈ ವಿಡಿಯೋನು ಸುಮಾರು ಜನರಿಗೆ ತಲುಪಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.